ನೀರು, ಆ ನೀರಿನಲ್ಲಿ ಒಂದರ ಮೇಲೆ ಒಂದು ಜಿಗಿಯುವ ಮೀನು, ಇದೆಲ್ಲ ಸಂತೋಷವನ್ನು ನೋಡ್ತಾ ಇದ್ರೆ ನಾನು ಕೂಡ ನನ್ನ ಪ್ರಿಯತಮ ಜೊತೆ ತೇಲಾಡಬೇಕು ಅಂತ ಆಸೆ ಆಗ್ತಾ ಇದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಚಿಗುರೊಡೆದ ಹೃದಯವಿದು ಉದಯಿಸಿದೆ, ಅದು ಏನು ಅರಿಯದೆ ಹೋದೆನು ನಾ.
ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾರ ಮನೆಗೊಂಬೆ? ಇವಳ ಸವಿಸುಖ ಉಣ್ಣಲೇಬೇಕು. ಯಾರು ನೀನು?
ಯಾರವರು? ಓಹೋ, ನೀವಾ ನಮ್ಮ ಫ್ಯಾಕ್ಟ್ರಿ ಮ್ಯಾನೇಜರ್?
ಹೌದು, ನಾನೇ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್. ಏಕೆ ಭಯಾನ?
ಭಯ ಏನಿಲ್ವಲ್ಲ? ಅಂದ್ಹಾಗೆ ನೀನೇಕೆ ಈ ಕಾಡಿಗೆ ಕಾಲಿಟ್ಟು ಕತ್ತೆ?
ಸುವರ್ಣ, ಕಾಮದ ಹಸಿವಿನಿಂದ ಕಂಗೊಳಿಸುತ್ತಿರುವ ಈ ರೌಡಿ ರಾಜನಿಗೆ ಪ್ರೇಮಲೋಕ ತೋರಿಸುವುದೆಂಬ ಆಸೆಯಿಂದ ಈ ಕಾಲಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿಮ್ಮಂತ ಕಾಮುಕರಿಗೆ ಪ್ರೇಮ ಮೂಲಕ ತೋರಿಸೋದಕ್ಕೆ ನಾನೇನು ಮಾನಗೆಟ್ಟ ಹೆಣ್ಣಲ್ಲ. ಈ ಊರು ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೀನಿ, ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
ತಿಳಿದುಕೊಂಡು ಮಾತನಾಡುತ್ತಿರುವೆ ಸುವರ್ಣ. ಹರೆ ಎಂಬ ನಿನ್ನ ಹಾಲಿನ ನೊರೆ ಉಕ್ಕಿ ಬೀಳುತ್ತದೆ. ಅದಕ್ಕಾಗಿ ಅದನ್ನು ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಹಠ.
ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಬೇಡ ರೌಡಿ ರಾಜ. ಆ ಅಧಿಕಾರ ಇರುವುದು ನನ್ನ ಕೊಳಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ಉಕ್ಕಿ ಬರುವ ಹಾಲಿನ ನೊರೆ ನೆಕ್ಕಿ ನೋಡಲು ನೀನು ಬಂದಿದ್ದೇ ಆದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಸತ್ತು ಹಾಕ್ಬೇಕಾಗುತ್ತೆ. ಎಚ್ಚರ
ಎಚ್ಚರ ಸುವರ್ಣ, ಎಚ್ಚರ ಹೇಳುತ್ತಿಲ್ಲಲೇ ಹುಚ್ಚು ಹೆಣ್ಣೆ. ಸುಮ್ಮನೆ ಸೈಲೆಂಟ್ ಆಗಿ ಬಂದು ಸೆರಗ ಹಾಸಿದರೆ ಸರಿ, ಇಲ್ಲವಾದರೆ ಮುಗಿಯಿತು ನಿನ್ನ ಶೀಲದ ಕತೆ.
ನನ್ನ ಶೀಲಕ್ಕೆ ನೀನು ಕೈ ಹಾಕಲು ಬಂದಿದ್ದೇ ಆದ್ರೆ ನನ್ನ ಕಾಲಲ್ಲಿರುವ ಚಪ್ರಿ ಕೈಗೆ ಬರ್ಬೇಕಾಗುತ್ತೆ. ಬಲು ಜೋಕೆ.
ಜೋಕೆ.
ನನಗೆ ಜೋಕೆ ಎಂದು ಹೇಳುವ ಜಿಂಕೆ ಮರಿ, ನೀನು ಚಪ್ಪಲ್ ಎತ್ತಿ ತೋರಿಸಿದೆ ಆದರೆ ಇದೇ ಬೂಟುಗಾಲಿನ ಒದ್ದು ದರ ದರನೆ ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ಭಾಗಿಯಾಗಿ ಕಂ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ಡಾನ್ ರೌಡಿ ರಾಜನೇ ಅಲ್ಲ.
ಲೋ ಕಾಮ ಪಶುವೆ, ಹೆಣ್ಣಿಗಾಗಿ ಸತ್ತವರು ಎಷ್ಟೋ ಮಣ್ಣು ತಿಂದು ಹೋಗಿದ್ದಾರೆ. ಹಾಗೇನಾದ್ರೂ ನೀ ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ನಿನ್ನನ್ನು ಸುಟ್ಟು ಹಾಕುವ ಸೂರ ಬಂದೇ ಬರ್ತಾನೆ, ಇದು ನಿನಗೆ ನೆನಪಿರ್ಲಿ.
ಸೊಕ್ಕಿನ ಸುವರ್ಣ, ಈ ಧರೆ ಮೇಲೆ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕ ಸೂರಾವಣೆ ಅವನು ಒಂದು ವೇಳೆ ಬಂದಿದ್ದೆ ಆದರೆ ಅವನ ರುಂಡವನ್ನು ತೆಗೆದು ನಿನ್ನ ಕೆಟ್ಟ ಶರೀರ ಮೆಟ್ಟಿಸಿಳುವೆ, ಬಲು ಎಚ್ಚರ. ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಸುಮ್ಮನೆ ಬಾರಲೇ ಬಾ ಈ ರಸಿಕ ರಾಜನ ಜೊತೆ ಒಂದಾಗಲು.
ಲೋ ಮಂಕೆ, ಬಿಡೋ ನನ್ನ ಕೈಯನ್ನ. ಹೆಣ್ಣಿನ ಶೀಲವನ್ನೇ ಸುಟ್ಟು ಹಾಕುತ್ತೇನೆಂದು ಬಂದ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ದ್ರೌಪದಿ ಮೇಲೆ ಮನಸ್ಸು ಮಾಡ್ದ ಆ ಕೀಚಕ ಗಂಡ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಹಾಗೇನಾದ್ರೂ ನೀ ನನ್ನನ್ನು ಮುಟ್ಟಲು ಬಂದ್ರೆ ಗಂಡುಗಲೇ ಪುಂಡನಾಗಿರುವ ನನ್ನ ಅಣ್ಣ ನಿನ್ನ ರುಂಡ ಹಾರಿಸ್ತಾನೆ, ಬಲು ಎಚ್ಚರ.
ಎಚ್ಚರ, ನನಗೆ ಎಚ್ಚರ ಹೇಳುವ ಹುಚ್ಚು ರಂಡೆ. ಅವನೇ ಅವನ ಪುಂಡ ಗೋಲಿ ಗುಂಡ. ನಾನೇ ಗೂಂಡಗಳ ರಾಜ್ಯದಲ್ಲಿ ಪುಂಡನಾಗಿರುವಾಗ ಅವನ ರುಂಡವನ್ನು ತೆಗೆದು ನಿನ್ನ ಗಂಡ ನಾನಾಗುವೆ, ಬಾರಲೇ ಬಾ, ನಿನಗೆ ಎಚ್ಚರ ಹೇಳುವೆ.
ಕಾಮುಕ, ನಿನ್ನಂತ ಗುಂಡಾಗಳನ್ನ ನನ್ನ ಗಂಡನಾಗಿ ಮಾಡ್ಕೊಳ್ಳಲು ನಾನೇನು ಮಾನಿಗೆಟ್ಟವಳಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸುವರ್ಣ. ನಿನ್ನನ್ನು ರೂಪವನ್ನು ನಿನ್ ನಿನ್ನ ಕೆಂಪಾದವನ ಕೆನ್ನೆಯನ್ನು ಕಚ್ಚಿ, ನಿನ್ನ ಸೀರೆಯನ್ನು ಬಿಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ತಿಂದು ನನ್ನ ಕಾಮದಾನ ತೀರಿಸಿಕೊಳ್ಳಲು ಬಂದಿರುವೆ. ಮುಗೀತು ನಿನ್ನ ಶೀಲದ ಕತೆ.
ಲೇ ಹಲಕ ನನ್ನ ಮಗನೇ, ಒಂಟಿ ಹೆಣ್ಣಿನ ಮೇಲೆ ಕಾಮದ ಗಂಟೆ ಬಾರಿಸಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಚಲ್ಮಕ್ಕೆ?
ಏ ಗಜ, ನನ್ನ ಕಾಮದ ಕಾರ್ಯಕ್ಕೆ ಅಡ್ಡ ಬಂದಿದ್ದೆ ಆದರೆ ಛಿದ್ರ ಛಿದ್ರವಾಗಿ ಬೀಳುವುದು ನಿನ್ನ ಹೆಣ.
ಏ ರಾಜ, ಹೆಣ ಅದು ನಿನ್ನಂತ ಹೇಡಿಯ ಕೈಯಲ್ಲಿ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿ ಸಿಡದೆದ್ದು ನಿಂತರೆ ನಿನ್ನ ಹೆಣ ಬೀಳುವುದಲೇ ಎಚ್ಚರ.
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಮಂಕೆ, ನಾನೇ ದೊರೆ ಆಗಿರುವಾಗ ನನಗೆ ಎಚ್ಚರ ಹೇಳುತ್ತೇನೋ? ಏ, ಕಂಡವರ ಕಂಡಲ್ಲಿ ಕಂಡವರ ಮನೆಯಲ್ಲಿ ಕೆಲಸ ಮಾಡುವ ನಿನಗೆ ಎಷ್ಟು ಸಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೌಡಿಯಾಗಿರುವಾಗ ನನಗೆಷ್ಟಿರಬಾರ್ದು ಸೊಕ್ಕು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ.
ಲೇ ಷಂಡನೆಂದು ಬಗಳಿದರೆ ಇದೇ ಗಂಡು ಕೊಡಲಿಯಿಂದ ನಿನ್ನನ್ನು ಕಂಡ ಕಂಡಲ್ಲಿ ಕತ್ತರಿಸಿ ನಿನ್ನ ಮಾಂಸವನ್ನೇ ನರಿ ನಾಯಿಗಳಿಗೆ ಹಂಚಿ ಬಿಡುವೆನು ಮಗನೇ, ಹುಷಾರ್.
ಏ ಗಜೇಂದ್ರ, ನೀನು ಗಂಡು ಕೊಡಲಿ ತೋರಿಸಿದ ಪೆಟ್ಟಿಗೆ ಹೇಳಿ ಅಂತ ಹೇಳಿ ಹೋಗಲು ನಾನೇನು ರೌಡಿ ಅಲ್ಲ. ಸುಮ್ಮನೆ ಇವಳು ನನಗೊಪ್ಪಿಸಿ ಇಲ್ಲಿಂದ ಹೊರಟು ಹೋಗು ಷಂಡ, ಸುಮ್ಮನೆ ಹೊರಟು ಹೋಗಲೇ.
ಏ ರಾಜ, ಷಂಡ್ ಲೇ ರಾಜ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ದರೆ ತಾನೇ ಗುಂಡು ಹಾರಿಸುವುದು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಏ ಗಜ, ಹೊರಟು ಹೋಗಲು ಬಂದಿಲ್ಲ, ಇವಳನ್ನು ಹೊತ್ತುಕೊಂಡು ಹೋಗಲು ಬಂದಿರುವೆ.
ಏ ರಾಜ, ಇವಳನ್ನು ಹೊತ್ತುಕೊಂಡು ಹೋಗುವುದಾದರೆ ಈ ಗಜೇಂದ್ರನ ಕೊಡ್ಲಿ ನಿನ್ನ ಕೊರಳಿಗೆ ಬಿತ್ತು ಎಂದು ತಿಳಿದುಕೊಳ್ಳೆ ಮಗನೇ.
ಏ ಬಡಕೊಂಡೆ, ಬಾಯಿಗೆ ಬಂದಂಗೆ ಬಗಳಬೇಡ. ಒತ್ತರೆ ಆಕಾಶಕ್ಕೆ, ಬಿದ್ದರೆ ಪಾತಾಳಕ್ಕೆ, ಮತ್ತೆ ಈ ಭೂಮಿ ಮೇಲೆ ಹುಟ್ಟಕ್ಕೆ ಚಾನ್ಸೇ ಇಲ್ಲ. ಸುವರ್ಣ, ಇಂದು ನನ್ನಿಂದ ನೀನು ತಪ್ಪಿಸಿಕೊಂಡಿರಬಹುದು, ಆದರೆ ಒಂದಿಲ್ಲ ಒಂದು ದಿನ ನಿನ್ನ ಶೀಲದ ರುಚಿ ನಾನು ನೋಡದಿದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ರೌಡಿ ರಾಜನೇ ಅಲ್ಲ. ಬರ್ತೀನಿ ಗಜ, ಬರ್ತೀನಿ.
ಏ ಹೋಗು ಹೋಗು ರಾಜ ಹೋಗು. ನನ್ನ ಸಾವಿಗೆ ನೀನು ಸವಾಲು ಹಾಕಿದರೆ, ನಿನ್ನ ಸಾವಿಗೆ ನಾನು ಸಮಾಧಿ ಕಟ್ಟದಿದ್ದರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ.
ನೋಡಿ, ಅಂತ ಪಾಪಿ ಕೈಯಿಂದ ನನ್ನನ್ನು ಪಾರು ಮಾಡಿದ್ದಕ್ಕೆ ನಿಮಗೆ ತುಂಬಾ thanks.
ಕಷ್ಟದಲ್ಲಿ ಸಿಲುಕಿಸಿಕೊಂಡಿರುವ ಒಂಟಿ ಹೆಣ್ಣಿನ ಮಾನ ಕಾಪಾಡುವುದೇ ನಮ್ಮಂತ ಗಂಡಸರ ಧರ್ಮ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು ಸುವರ್ಣ ಅಂತ. ಈ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೀನಿ.
ಆಯ್ತು ಸುವರ್ಣ, ನಾನಿನ್ನು ಬರ್ತೀನಿ.
ನಿಲ್ಲು ಗಜೇಂದ್ರ, ನಿಲ್ಲು. ನೀನ್ ಎಲ್ಲಿಗೆ ಹೋಗ್ತೀಯೋ ನಾನು ಅಲ್ಲಿಗೆ ಬರ್ತೀನಿ.
ಅಂದರೇನು ನಿನ್ನ ಮಾತಿನ ಅರ್ಥ?
ಅಂದ್ರೆ ಈ ನಿಮ್ಮ ಧೈರ್ಯ, ಈ ನಿಮ್ಮ ಸಾಹಸ, ಈ ನಿಮ್ಮ ರೂಪ ನೋಡಿ ನಾನು ನಿಮ್ಮ ಬಹಳ ಸಂಗಾತಿ ಆಗ್ಬೇಕು ಅಂತ ಆಸೆ.
ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿದ ಶೂರ್ಪಣಕೆಯು ಗೆಲ್ಲಲಿಲ್ಲ. ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಪ್ಸರೆಯು ಗೆಲ್ಲಲಿಲ್ಲ. ಅಂದ ಹಾಗೆ ನನ್ನನ್ನು ಗೆಲ್ಲಲು ನಿನ್ನಿಂದ ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ.
ಯಾಕೆ ಸಾಧ್ಯವಿಲ್ಲ? ಹಿಡಂಬಿ ಭೀಮನ ಮೇಲೆ ಮನಸ್ಸು ಮಾಡ್ದ ಹಿಡಂಬಿ ಗೆಲ್ಲಿಲ್ವೇ? ಶಿವನ ಮೇಲೆ ಮನಸ್ಸ ಮಾಡಿದ ಆ ಗಂಗಾ ಮಾತೆ ಗೆಲ್ಲಿಲ್ವೇ? ಅಂದಮೇಲೆ ನಾನ್ ನಿಮ್ಮನ್ನು ಗೆಲ್ಲದೆ ಬಿಡಲಾರೆ.
ನಾನು ನಿನ್ನ ಮಾತಿಗೆ ಒಪ್ಪದಿದ್ದರೆ?
ನೀವು ಒಪ್ಪದಿದ್ರೆ ನೀವೇ ನನ್ನ ಮೇಲೆ ಬಲಾತ್ಕಾರ ಮಾಡಿದ್ರಾ ಅಂತ ಬಬ್ಬೈ ಹೊಡಿತೀನಿ, ಊರ್ ಜನರೆಲ್ಲ ಕೂಡಿಸ್ತೀನಿ. ಇದೆಲ್ಲ ನಿಮಗೆ ಯಾಕೆ ಬೇಕು? ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ I love you ಅಂತ ಹೇಳ್ಬಾರ್ದಾ?
ಓಹೋ, ಇವಳಿಗೆ ಕಾಮದ ಪಿತ್ತು ನೆತ್ತಿಗೇರಿದಂತೆ ಕಾಣಿಸುತ್ತದೆ. ಇವಳಿಂದ ನಾನು ಪಾರಾಗಲೇಬೇಕಾದರೆ ಸುಳ್ಳು ನಾಟಕ ಮಾಡಲೇಬೇಕು. ಹಾ, I love you Suvarna, I love you.
I love you Raja.